ಹಾಯ್ ಎಲ್ರಿಗೂ ನಮಸ್ತೆ. ನಾನು ನಿಮ್ಮ Geetha Ninganagoudar. Welcome to my channel. ಇವತ್ತು ನಾನು ಶೇಂಗಾ ಚಟ್ನಿಯನ್ನು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್, ಇದು ಶೇಂಗಾ ಚಟ್ನಿ. ನಮ್ಮ ಕಡೆ ಯಾವ ಚಟ್ನಿ ಇಲ್ಲ ಅಂದರೂ ಪರವಾಗಿಲ್ಲ, ಬಟ್ ಶೇಂಗಾ ಚಟ್ನಿ ನಾವು ಡೈಲಿ ಊಟಕ್ಕೆ ಬೇಕೇ ಬೇಕು. ಶೇಂಗಾ ಚಟ್ನಿಯಿಂದ ಸಾಕಷ್ಟು ನಮ್ಗೆ ಯೂಸಸ್ ಅದಾವು. ಏನಂತ ಹೇಳಿದ್ರೆ, ಅಡುಗೆ ಮನೆಯಲ್ಲಿ ಕಿಚನ್ ಕಿಂಗ್ ಅಂಥೇಳಿನೇ ನಾವು ಶೇಂಗಾ ಚಟ್ನಿನ ಕರಿತೀವಿ. ಯಾಕಂತ ಹೇಳಿದ್ರೆ ಬಿಸಿ ಅನ್ನಕ್ಕೂ ಸಹಿ, ಬಿಸಿ ರೊಟ್ಟಿಗೂ ಸಹಿ, ಬಿಸಿ ಚಪಾತಿಗೂ ಸಹಿ, ಬಿಸಿ ದೋಸೆಗೂ ಸಹಿ, ಎಲ್ಲದಕ್ಕೂ ಶೇಂಗಾ ಚಟ್ನಿ ಬೇಕೇ ಬೇಕು. ನೋಡಿರಿ, ಶೇಂಗಾ ಚಟ್ನಿ ಮಾಡ್ಲಿಕ್ಕೆ ಏನು ಬೇಕು ಅಂತ ಹೇಳಿದ್ರೆ, ಚೆನ್ನಾಗಿ ಏನು ಮಾಡಬೇಕು, ಇರ್ತಕ್ಕಂಥ ಒಳ್ಳೆ ಕಾಳುಗಳನ್ನು ಹುರಿದು ಇಟ್ಕೋಬೇಕು, ಹುರಿದು ಇಟ್ಕೋಬೇಕು. ಆಮೇಲೆ ಕರಿಬೇವು, ಕೊತ್ತಂಬರಿ, ಖಾರ, ಬೆಲ್ಲ, ಉಪ್ಪು, ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಇವೆಲ್ಲವನ್ನು ಏನು ಮಾಡಬೇಕು, ಅದಕ್ಕೆ ಸೇರಿಸಲಿಕ್ಕೆ ನಾವು ಸಜ್ಜು ಮಾಡ್ಕೋಬೇಕು. ನೋಡಿರಿ, ಈ ರೀತಿ ತುಂಬ ಚೆನ್ನಾಗಿ ಏನು ಮಾಡಿದೆ, ಶೇಂಗಾ ಕಾಳನ್ನು ಹುರಿದು ಸ್ಮೆಲ್ ಬರೋ ತನಕ ಹುರಿಬೇಕು. ಸ್ವಲ್ಪ ಘಮ ವಾಸನೆ ಬರೋ ತನಕ ಶೇಂಗಾ ಕಾಳನ್ನು ಹುರ್ಕೊಂಡು ಏನು ಮಾಡೀನಿ, ಇಟ್ಕೊಂಡಿದ್ದೇನೆ. ನೋಡಿರಿ, ಈ ರೀತಿ ನಾವು ಸಕ್ಕರೆ ಮತ್ತು ಬೆಲ್ಲ ಎರಡರಲ್ಲಿ ಯಾವ್ದು ಬೇಕೋ ಅದನ್ನು ನಾವು ಹಾಕ್ಕೊಂಡು ಚಟ್ನಿಯನ್ನು ಮಾಡ್ಬೋದು. ತುಂಬ ಟೇಸ್ಟಿಯಾಗಿರ್ತಕ್ಕಂಥ ಶೇಂಗಾ ಚಟ್ನಿ. ನಮ್ಗೆ ಸಾಕಷ್ಟು ಶೇಂಗಾ ಚಟ್ ಚಟ್ನಿ ಶೇಂಗಾದಿಂದ ಪೋಷಕಾಂಶಗಳು ಸಿಗ್ತಾವೆ. ಅದಕ್ಕಾಗಿ ನಾವು ಈ ಚಟ್ನಿಯ ರೂಪದಲ್ಲಿ ಶೇಂಗಾ ಕಾಳನ್ನು ಸೇವಿಸ್ತೀವಿ. ಅದ್ರ ಜೊತೆಗೆ ಶೇಂಗಾ ಚಕ್ಕಿಯನ್ನು ಮಾಡ್ತಕ್ಕಂಥದ್ದು, ಆಮೇಲೆ ಶೇಂಗಾ ಉಂಡೆಯನ್ನು ಕಟ್ತಕ್ಕಂಥದ್ದು, ಈ ರೀತಿ ಹಲವಾರು ಒಂದು ಡಿಶಸ್ಸನ್ನು ಏನು ಮಾಡ್ತೇವೆ ನಾವು ಶೇಂಗಾದ ಮೂಲಕ ಮಾಡಿ ನಮ್ಮ ದೇಹಕ್ಕೆ ನಾವು ಪೋಷಕಾಂಶಗಳನ್ನು ತಗೋತೇವೆ. ನೋಡಿರಿ, ಈ ರೀತಿ ಏನು ಮಾಡಬೇಕು ಅಂತಂದ್ರೆ, ಸಾಮಗ್ರಿಗಳನ್ನು ತೆಗೆದುಕೊಂಡಾದಮೇಲೆ ಇವುಗಳನ್ನು ಏನು ಮಾಡಬೇಕು, ಶೇಂಗಾಕ್ಕೆ ಸೇರಿಸ್ಕೋಬೇಕು. ಅಂದರೆ ಎಲ್ಲ ಒಂದು ಸಾಮಗ್ರಿಗಳನ್ನು ಶೇಂಗಾ ಬೀಜಕ್ಕೆ ಸೇರಿಸ್ಕೊಂಡು ಆ ಶೇಂಗಾ ಬೀಜವನ್ನು ನಾವೇನು ಮಾಡಬೇಕು, ಚೆನ್ನಾಗಿ ಪೌಡರನ್ನು ಮಾಡಬೇಕು. ಅವಾಗೆಲ್ಲ ಏನು ಮಾಡ್ತಿದ್ರು, ಒರಳಲ್ಲಿ ಶೇಂಗಾ ಪುಡಿಯನ್ನು ಮಾಡ್ತಿದ್ರು. ಬಟ್ ಇವಾಗ ಏನು ಮಾಡ್ತೀವಿ ನಾವು, ಮಿಕ್ಸಿಯನ್ನು ಯೂಸ್ ಮಾಡೋದ್ರಿಂದ ಮಿಕ್ಸಿಯಲ್ಲಿ ಸಹಿತ ಅದನ್ನು ನೀಟಾಗಿ ಮಾಡ್ಕೋಬೋದು. ಆದರೆ ಒರಳಲ್ಲಿ ಮಾಡಿರ್ತಕ್ಕಂಥ ಶೇಂಗಾ ಚಟ್ನಿ ಯಾರ್ಯಾರು ತಿಂದಿರೋ ಅವರಿಗೆ ಮಾತ್ರ ಅದರ ರುಚಿ ಗೊತ್ತಿರ್ತೈತಿ, ಸೂಪರ್ ಆಗಿರ್ತೈತಿ. ನಾನು ಸಹಿತ ಆ ಒಂದು ಶೇಂಗಾ ಚಟ್ನಿಯನ್ನು ಚಿಕ್ಕಂದಿರ್ತಾ ಏನು ಮಾಡಿದ್ದೀನಿ, ತಿಂದಿದ್ದೀನಿ. ನೋಡಿರಿ, ಈ ರೀತಿ ಆ ಒಂದು ಶೇಂಗಾ ಕಾಳನ್ನು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೆ. ಅದಕ್ಕೆ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜೀರಿಗೆ ನೋಡಿರಿ, ಜೀರಿಗೆ ಬೆಳ್ಳುಳ್ಳಿ ಹಾಕಿದ್ರೇ ಶೇಂಗಾ ಚಟ್ನಿ ಸ್ಮೆಲ್ ಬರ್ತಕ್ಕಂಥದ್ದು, ಅಂದರೆ ಅದರ ಒಂದು ಘಮ ಪರಿಮಳ ತುಂಬ ಚೆನ್ನಾಗಿ ಬರ್ತೈತಿ. ಈ ರೀತಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಕರಿಬೇವು, ಆಮೇಲೆ ಕೊತ್ತಂಬರಿ ಸೊಪ್ಪು, ನೆಕ್ಸ್ಟು ನೋಡಿರಿ, ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಸ್ವೀಟಾಗಿರ್ಬೇಕು, ಮಗಳಿಗೆ ಭಾಳ ಇಷ್ಟ, ಅದಕ್ಕಾಗಿ ನಾನು ಸಕ್ಕರೆನ ಯೂಸ್ ಮಾಡ್ತಿದ್ದೀನಿ. ಶುಗರು ಅದು ಇದು ಏನಾದರೂ ಪ್ರಾಬ್ಲಮ್ ಇದ್ದರೆ ನೀವು ಬೆಲ್ಲವನ್ನು ಯೂಸ್ ಮಾಡಿಕೊಂಡು ಚಟ್ನಿಯನ್ನು ಮಾಡ್ಕೋಬೋದು. ನೆಕ್ಸ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ. ಸ್ಪೈಸಿ ಆಗಬೇಕಂದ್ರೆ ನೀವು ಜಾಸ್ತಿ ಖಾರ ಹಾಕ್ಕೋರಿ, ಸ್ವಲ್ಪ ಖಾರ ಕಡಿಮೆ ಇರಲಿ ಅಂತ ಹೇಳಿದ್ರೆ ಎಷ್ಟು ಬೇಕೋ ಅಷ್ಟನ್ನು ನೀವು ಯೂಸ್ ಮಾಡ್ಕೋಬೋದು.
ನೋಡಿರಿ, ಶೇಂಗಾ ಚಟ್ನಿ ತುಪ್ಪ ಇವೆರಡಿದ್ರೆ ಸಾಕು, ಹೆಣ್ಮಕ್ಳಿಗೆ ಕೆಲಸ ಭಾಳ ಈಸಿ, ಎಲ್ಲರಿಗೂ ಗೊತ್ತಿರಬೇಕಿದೆ. ನೋಡಿರಿ, ಈ ರೀತಿ ಏನು ಮಾಡ್ಬೇಕು, ಅದನ್ನು ಮಿಕ್ಸ್ ಮಾಡಿಕೊಂಡು ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದೆರಡು ಮೂರು ಸರಿ ಏನು ಮಾಡಬೇಕು, ಅದನ್ನು ಮಿಕ್ಸಿಯನ್ನು ಗ್ರೈಂಡ್ ಮಾಡಿಕೊಂಡ್ರೆ ನಮ್ಗೆ ಶೇಂಗಾ ಚಟ್ನಿ ರೆಡಿ ಆಗ್ತೈತಿ. ನೋಡಿರಿ, ಎಲ್ಲ ಸಾಮಗ್ರಿಗಳನ್ನು ಹಾಕಿ ಈಗ ಮಿಕ್ಸಿ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿರಿ, ಯಾವುದೇ ಕಾರಣಕ್ಕೂ ಶೇಂಗಾ ಸಿಪ್ಪೆಯನ್ನು ತೆಗಿಲಿಕ್ಕೆ ಹೋಗಬೇಡ್ರಿ. ಯಾಕಂದ್ರೆ ಶೇಂಗಾ ಸಿಪ್ಪೆ ಹೆಚ್ಚಾಗಿ ಶೇಂಗಾ ಸಿಪ್ಪೆಯನ್ನು ಕ್ಲೀನ್ ಮಾಡಿ ತೆಗೆದು ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ನೋಡಿರಿ, ಈಗ ಗ್ರೈಂಡ್ ಆದಮೇಲೆ ಆ ಒಂದು ಶೇಂಗಾ ಪೌಡರು ಈ ರೀತಿ ಆಗಿರ್ತಕ್ಕಂಥದ್ದು, ಭಾಳ ಟೇಸ್ಟಿಯಾಗಿರ್ತಕ್ಕಂಥದ್ದು. ಇದನ್ನು ಸ್ವಲ್ಪ ಆರ್ಲಿಕ್ಕಿಟ್ಟು ಆಮೇಲೆ ನಾವೇನು ಮಾಡಬೇಕು, ಡಬ್ಬಿಗೆ ಹಾಕ್ಕೋಬೇಕು. ಇಷ್ಟೇ ಒಂದು ಈಸಿಯಾಗಿ ಶೇಂಗಾ ಚಟ್ನಿಯನ್ನು ಮಾಡ್ತಕ್ಕಂಥದ್ದು. ಇದರ ಒಂದು ವಿಶೇಷ ಏನಪ್ಪ ಅಂದ್ರೆ, ಶೇಂಗಾ ಚೆನ್ನಾಗಿ ಹುರಿತು ಅಂತಂದ್ರೆ ಶೇಂಗಾ ಚಟ್ನಿ ಚೆನ್ನಾಗಿ ಬರ್ತೈತಿ. ಶೇಂಗಾ ಹಸಿ ಬಿಸಿಯಾಗಿ ಹುರಿತು ಅಂದ್ರೆ ಚಟ್ನಿ ಚೆನ್ನಾಗಾಗಲ್ಲ, ಬೇಗ ಕೆಟ್ಟು ಹೋಗ್ತೈತಿ. ಇದೊಂದು ನೆನ್ಪಿಟ್ಕೋಬೇಕು. ಎಲ್ರಿಗೂ ನಮಸ್ತೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್.